ಒಂದು ಮಾತು ಹೇಳ್ತೀನಿ, ಬೇಜಾರಾಗಲ್ಲ ಅಂತ ಅನ್ಕೋತೀನಿ.
ಮದುವೆ ಆಗೋ ಹುಡುಗಿ ಒಂದು ಮಾತಲ್ಲ, 100 ಮಾತು ಹೇಳಿ ಕೇಳ್ತೀನಿ. ಏನದ?
ಮೊದಲನೇ ಮಾತು ನಾನು ನಿಂಗೆ ಆಸೆ ಕನಸು ತೋರಿಸ್ಲೇಬಾರ್ದಿತ್ತು, ಆದ್ರೆ ಈಗ ನಾ ಹೇಳೋ ಮಾತು ನಿಂಗೆ ಬೇಜಾರು ಮಾಡೇ ಮಾಡ್ತದೆ.
ಯಾಕೆ ಹಿಂಗೆ ಮಾತಾಡಕತ್ತೀನಿ ಅನ್ನೋದು ಗೊತ್ತಾಗ್ವಲ್ದ. ಯಾಕೆ ಯಾರು ಏನರ ಅಂದಾರೇನ? ಮತ್ತು ಮನ್ಯಾಗ ಜಗಳ ಆಗಾಕತ್ತದೇನ? ಏನಂತ ಒಡೆದು ಹೇಳಿದ್ರೆ ನಂಗೆ ತಿಳಿಬೇಕಲ್ಲ. ಸುಮ್ಮನೆ ಅಲ್ಲಿ ಮನದಾಗ ಮುಚ್ಚಿಟ್ಟು ಮಾತಾಡಕತ್ರ ನಾ ಏನು ತಿಳ್ಕೊಬೇಕ?
ಇಲ್ಲಿ ಬಾ ನೀನು.
ಏನು?
ನಾವಿಬ್ಬರು ಮದುವೆ ಆಗ್ಬೇಕು ಅನ್ಕೊಂಡೀವಿ, ಅಕಸ್ಮಾತ್ ಅದು ಸುಳ್ಳಾಯ್ತಂದ್ರ?
ಮುಂಜಾನೆ ಎಲ್ಲಿ ಜಗಳ ಸಿಕ್ಕಿಲ್ಲ ನಿನಗೆ? ಯಾಕೆ ಇವತ್ತು ಹಿಂಗೆ ತದ್ರ ಭದ್ರ ಮಾತಾಡಕತ್ತಿ? ಅದ್ಯಾಕೆ ಮದುವೆ ಆಗೋದಿಲ್ಲ? ನೀನು ಒಪ್ಕೊಂಡು, ನಾನು ಒಪ್ಕೊಂಡು, ನಿಮ್ಮ ಅಪ್ಪ ಸಿದ್ಧ ಹಚ್ಚನ. ಗಟ್ಟಿ ಮನಸ್ಸು ಮಾಡಿದೆ ಅಂದ್ರೆ ಇವತ್ತ ಮನೆ ಬಿಟ್ಟು ಬಂದ್ರು ಇವತ್ತ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಕ್ಕೆ ನಾ ತಯಾರದೀನಿ. ಯಾಕೆ ಈ ಮಾತು ಮಾತಾಡಕತ್ತಿ?
ನಾನು ನಿಂಗೆ ಮದ್ವೆ ಆಗ್ತೀನಿ ಅಂದ್ರೆ ನಮ್ಮಪ್ಪ ಸಾಯ್ತೀನಿ ಅನ್ಲತನ, ಮರ್ತು ಬಿಡು ನಂಗೆ.
ನಿಮ್ಮಪ್ಪ ಸಾಯ್ತಿನ ನಾ ಮರ್ತು ಬಿಡೋಣಕತ್ತಿಲ್ಲ. ಒಂದು ವೇಳೆ ನಿನ್ನ ಚಿಂತ್ಯಾಗ ನಾ ಏನಾರ ಸತ್ತು ಹೋದ್ರೆ ನಿನಗೆ ಎಳ್ಳಷ್ಟು ಏನೂ ಫರಕ್ ಬೀಳಲ್ಲಲ್ಲ. ಹುಡುಗಾಟ ಮಾಡಕತ್ತಿಲ್ಲ? ನಿಮ್ಮಪ್ಪ ಹಂಗೆ ಅಂದಿಲ್ಲಲ್ಲ?
ನಮ್ಮಪ್ಪ ಸಾಯ್ತೀನಿ ಅಂದಿದ್ದು ಖರೆ, ನಮ್ಮ ಮಾವನ ಜೊತೆ ಮದ್ವೆ ಮಾಡ್ತೀನಿ ಅಂದಿದ್ದು ಖರೆ.
ನಿಮ್ಮಪ್ಪ ಸಾಯ್ತೀನಿ ಅಂದಿದ್ದು ಕರೆ ಆಗಿದ್ರ, ನಿಮ್ಮಪ್ಪ ನಿಮ್ಮ ಅವನ ಜೊತೆ ಮದುವೆ ಮಾಡ್ತೀನಿ ಅಂದಿದ್ದು ಕರೆ ಆಗಿದ್ರ, ನೀ ನನ್ನ ಪ್ರೀತಿ ಮಾಡಿದ್ದು ಸುಳ್ಳೇನು? ನೀ ನನಗೆ ನಂಬಿಸಿ ಮಾತು ಕೊಟ್ಟಿದ್ದು ಸುಳ್ಳೇನ? ಎಷ್ಟೇ ಆಗಲಿ ಕಳ್ಳ ಬಳ್ಳಿನ ನೋಡೋಕ್ಕಿಲ್ಲ, ಇದನ್ನೇ ನೋಡ್ತಿ.
ನೀ ಮನ್ಸು ಗಟ್ಟಿ ಮಾಡ್ದಿ ಅಂದ್ರೆ ನಿನಗೆ ನನಗಿಂತ ಚಲೋ ಹುಡುಗಿ ಸಿಗ್ತಾಳ. ಆದ್ರೆ ನಮ್ಮ ಅಪ್ಪಗೆ ಏನಾರ ಆಯ್ತಂದ್ರೆ ನಮ್ಮಪ್ಪ ಸಿಗ್ತಾನೇನು? ಯೋಚನೆ ಮಾಡು.
ಆ ಹುಡುಗಿನ ಬೇಕಂತ ಯಾಕೆ ಕುಂತಿ? ಅವರಪ್ಪ ಅವ್ರ ಮಾವು ಮದ್ವೆ ಮಾಡ್ತೀನಿ ಅಂದನ, ಆಕಿನ ಬಿಟ್ಬಿಡು.
ಆಕಿ ಬಗ್ಗೆ ನನ್ನ ಬಗ್ಗೆ ನಿನಗೇನು ಗೊತ್ತೈತಿ? ತಿಳಿಲಾರ ಮಾತಾಡೋಕೆ ಹೋಗಬೇಡ. ಅವ್ರ ಅಪ್ಪಗಂಜಕಿ ಒಲ್ಲೆ ಏನಾಗ್ತಿರ್ಬೇಕು, ದೂರ ಆಗಾಕ್ತಿರ್ಬೇಕು. ಆದ್ರೆ ನನ್ನ ಮದುವೆ ಆಕಿನಂತ ಆಕಿ ಮಾತು ಕೊಟ್ಟಾಳ. ಸುಳ್ಳಂದ್ರೆ ಕರೆದು ಕೇಳ್ಬೇಕಾದ್ರೆ ಆಕಿನ.
ಅದೆಲ್ಲ ನಂಗೆ ಗೊತ್ತೈತಿ. ನೀ ಆಕಿನ ಮದ್ವೆ ಆದ್ರ ಅವರಪ್ಪ ಸಾಯ್ತೀನಂತ ಕುಂತಾನ, ಅದನ್ನ ನೋಡ್ಬೇಕಂತ ಕಾಯಾಗತ್ತೇನು?
ಅವೇ ನಿನ್ನ ಒಳಗಿನ ಮಾತು ಗೊತ್ತಿಲ್ಲ. ಸುಮ್ಮಿದ್ದ ಹುಡುಗ ತಲೆ ಕೆಡಿಸೋದಕ್ಕೆ ಆಕಿನ, ಸುಮ್ಮಿದ್ದ ಹುಡುಗಗೆ ಪ್ರೀತಿ ಮಾಡಕ್ಕೆ ಆಸೆ ಹಚ್ಚದಕ್ಕೆ ಆಕಿನ, ಸುಮ್ಮಿದ್ದವಂಗೆ ಪ್ರೀತಿ ಮನದಾಗ ಮೂಡಿಸಿ ಈಗ ಬ್ಯಾರೆ ಮದುವೆ ಆಕತ್ತಿದ್ದು ಆಕಿನ. ಇಷ್ಟೆಲ್ಲ ಆಸೆ ಹುಡ್ಸಾಳಂದ್ರೆ ಆಕಿನ ಹೆಂಗೆ ಬಿಟ್ಕೊಡ್ಲಿ? ನೀನ ಒಂದು ಮಾತು ಹೇಳ್ಬಿಡು. ಆಕಿನ ಜಾಗದಾಗ ನೀನ ನಿಂತು ಯೋಚನೆ ಮಾಡ, ಆಕಿ ಮಾಡಾಕತ್ತಿದ್ ಸರಿನಾ?
ನೋಡಪ್ಪ, ನಾ ಒಂದು ಹೆಣ್ಣಾಗಿ ಹೇಳಕತ್ತೀನಿ, ಆಕಿ ನಿನ್ನೂ ನೋಡ್ಕೋಬೇಕಾಗತ್ತ, ಅವ್ರ ಮನೆಯವರು ನೋಡ್ಕೋಬೇಕಾಗತ್ತ. ಅಂಥ ಪರಿಸ್ಥಿತಿ ಬಂದ್ರ ಅವ್ರ ಮನೆಯವರೇ ಹೆಚ್ಚಾಕ್ಕಾರ, ನೀನಲ್ಲ.
ನಿನ್ನ ಮಾತು ನನಗೂ ಅರ್ಥ ಆಕೈತಿವ. ನಾ ಡ್ರೈವರ್ ಇರ್ಬೋದು, ಆದ್ರೆ ಯಾರು ಯಾವ ಜೀವನದಾಗ ಯಾವ ದಾರಿ ಹಿಡಿತಾರೆ ಅನ್ನೋದು ನನಗೆ ಪಕ್ಕ ಗೊತ್ತಾಕೈತಿ. ಈಗೇನ ಏನರ ನಾನು ಹೇಳಿ ನಂಬಿಸ್ಬೇಕು, ಆಕಿನ ಅವ್ರ ಮಾವನ ಜೊತೆ ಮದುವೆ ಮಾಡ್ಬೇಕು ಅನ್ನೋ ಆಸೆ ನಿಂದಲ್ಲ, ನಿಂದು ಬಿಡು. ನೀನು ಕೇಳಾಕತ್ತೀನಿ, ಹೇಳಾಕ ಬಂದಾಕಿ ನೀನು. ಆಕಿನ ತಲೆಯಾಗ ಅದೈತಿ, ಅದ ಮಾಡಾಕಿ.
ಆಕಿ ನನ್ನ ಗೆಳತಿ, ಆಕಿ ನನ್ನ ಜೋಡಿ ಕಲ್ತಾಕಿ, ಆಕಿನ ಪೂರ್ತಕ್ಕೆ ಆಕಿನ ಬಿಟ್ಬಿಡು.
ಆಕಿನ ಆಕಿನ ಪೂರ್ತಿ ಬಿಟ್ಟು ಬಿಡೋಣಾಕತ್ತಿಲ್ಲ. ಮನೆ ತಕ ಹೋಗಿ ಆಕಿನ ಪ್ರೀತಿ ಮಾಡಬಾ ಅಂತ ಕರೆದಿದ್ದೇನ ನಾ? ಸುಮ್ಮ ಸರ್ಕಲ್ನ ನಿಂತಾಗ ಬಂದ ತಲೆ ತಿಂದಕ್ಕೆ ಆಕಿ, ತಲೆ ತುಂಬ್ದಕ್ಕೆ ಆಕಿನ, ಪ್ರೀತಿ ಆಸೆ ಹಚ್ಚದಕ್ಕೆ ಆಕಿನ. ಡ್ರೈವರ್ ನಾನು ಪೂರ್ತಿ ನಾ ಇದ್ದಾಗ ಮನಸ್ಸಣ್ಣ ಮಾತ ನನ್ನ ಕಣ್ಣು ಮುಂದೆ ಪ್ರೀತಿ ಹುಟ್ಟಂಗೆ ಮಾತಾಡ್ದಕಿನ ಆಕಿನ ತಪ್ಪು ಹಾಕಾಕ ಒಂದು ನೆವ ಸಾಕ್ಲಾ ನಿಮಗೆ? ಹೋಗಿ ಹೇಳಕಿ ಅವನ ಜೊತೆ ಚಂದ ಇರತ್ತೆ.
ನೋಡಪ್ಪ, ತಿಳ್ಕೊತಂತ ಮಾಡೀನಿ. ಆಕಿನ ಪುರ್ತಕ ಆಕಿನ ಬಿಟ್ಟು ನಿನ್ ದುಡ್ಮೆ ನೀ ಮಾಡ್ಕೋತ ಹೋಗು.
ಹೆಂಗಿನ ಮಾತು ಹೆಂಗ? ನಾನು ನಮ್ಮ ಮಾವನ್ನ ಮದುವೆ ಆಕ್ಕೇನಿ ಅಂತ ಆ ಹುಡುಗೊಟ್ಟು ಹೇಳಿ ಬರ್ತೀಯನವ?
ನಿನ್ನೆ ಮದ್ವೆ ಆಗ್ತೀನಿ ಅಂತ ಅಂದೋನ್ಗ ಯಾವ ಮುಖ ಇಟ್ಕೊಂಡು ಈ ಮಾತು ಹೇಳಿ?
ಯಾವ ಮುಖ ಇಟ್ಕೊಂಡು ಹೇಳಿ ಬರಲಿ ಅಂದ್ಯಲ್ಲ? ನಿಮ್ಮಪ್ಪನ ಸಲುವಾಗಿ, ನಿಮ್ಮಪ್ಪನ ಮರ್ಯಾದೆ ಸಲುವಾಗಿ, ಊರು ಮಂದಿ ಎಲ್ಲ ಮಾತಾಡ್ತಾರಲ್ಲ ಅವ್ರ ಬಾಯಿ ಮುಚ್ಚೋ ಸಲುವಾಗಿ.
ಅವ ಆಕಿನ ನಂಬಿ ಮೋಸ ಹೋಗ್ಯಾನ, ಈಗ ನನ್ನೂ ನಂಬಿ ಮೋಸ ಹೋದಂಗೆ ಆಗುದಿಲ್ಲೇನು?
ಅಪ್ಪನಿಗಿಂತ ಹೆಚ್ಚೈತನವ? ಜೀವನಕ್ಕಿಂತ ಹೆಚ್ಚೈತನವ? ಇಲ್ಲ ಮನಿ ಮರ್ಯಾದೆಗಿಂತನೇ ಹೆಚ್ಚೈತನವ?
ಅವನಿಗಿಂತ ಹೆಚ್ಚು ಏನೇ ಇಲ್ಲಪ್ಪ.
ನಿನ್ನ ಮೇಲೆ ನಂದೇನು ಸಿಟ್ಟಿಲ್ಲಪ್ಪ. ನೀನು ಕೂಡಿಕಿ ಮದುವೆ ಆತು ಅಂತಂದ್ರೆ ನನ್ನ ಮಂತ್ಯನ ಮರ್ಯಾದೆ ಹೊಕ್ಕೈತಿ ಅಂತ ತಿಳ್ಕೊಂಡು ನನ್ನ ಹಳೆಯನ್ ಕೂಡಿಕಿ ಮದುವೆ ಮಾಡಾಕತ್ತೇನಪ್ಪ.
ನಿಮ್ಮ ಮಗಳ ಮದ್ವೆ ನಿಮ್ಮ ಮಳೆಯನ್ ಜೊತೆ ಮಾಡಿದ ಮ್ಯಾಗ ಈಕಿನ ಜೀವನ ಸುಖವಾಗಿರ್ತೈತಂದ್ರೆ ಅವನ ಜೊತೆನ ಮದ್ವೆ ಮಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರೆ ಮದುವೆ ಆದ್ಮ್ಯಾಗು ಕಣ್ಣೀರಾಗ ಕೈ ತೊಳ್ಯಾಕತ್ಲಂದ್ರೆ ಅದನ್ನ ಈಗ ವಿಚಾರ ಮಾಡ್ರಿ, ಆಕಿ ಯಾರ ಜೊತೆ ಇದ್ರೆ ಸುಖವಾಗಿರ್ತಾ ಅಂತೇಳಿ.
ನಿನ್ನ ಕೂಡಿಕಿ ಮದುವೆ ಆದ್ಲು ಅಂದ್ರೆ ಅದು ಕ್ಷಣಿಕ ಪ್ರೀತಿ, ಕ್ಷಣಿಕ ಸುಖಪ್ಪ. ಅದ ನಮ್ಮ ಹಳೆಯನ್ ಕೂಡ ಮದುವೆ ಆದ್ಲು ಅಂತಂದ್ರೆ ಕೊಟ್ಟ ಕೊಳ ಮಾಡ್ಕೊಂತ ನನ್ನ ಮಗಳನ್ನ ಚಂದಾಗಿ ಜೋಪಾನ ಮಾಡಕ್ಕೊಂತ ಹೊಕ್ಕನವ. ಹಂಗೆ ನಾವು ಹೊಂದ್ಕೊಂಡು ಹೋಗುವಂಗೆ ನಾವು ಮಾಡ್ತೀವಿ. ನೀನು ಕೂಡ ಆದ್ರೆ <laughs> ಸಾಧ್ಯ ಇಲ್ಲದ ಮಾತು ಬಿಡು. ಹ್ಞೂ
ನಿಮ್ಮ ಅಪ್ಪನ ಮಾತಿನಾಗೂ ಅರ್ಥ ಐತಿ, ಆದ್ರೆ ನಿನ್ನ ಪ್ರೀತಿ ಒಳಗೆ ಅರ್ಥ ಇಲ್ಲಾರಂಗಾಗೈತಿ. ಅಲ್ಲಿ ಮದುವೆ ಆದೆ ಅಂದ್ರೆ ಸುಖವಾಗಿರ್ತಿ, ಚಂದಿರ್ತಿ,
ಹೇಳವ, ಹೇಳವಾಗ ನಮ್ಮ ಮಾವನ ಮದುವೆ ಆದ್ರೆ ನಾ ಸುಖವಾಗಿರ್ತೀನಂತ ಹೇಳು. ಯಾಕೆ ಆಗೋದ ಕರೆ ಐತೆ, ಹೌದಲ್ಲ?
ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ. ನಮ್ಮಪ್ಪ ಕೊಟ್ಟಲ್ಲೇ ನಾ ಮದ್ವೆ ಆಗ್ತೀನಿ, ನಿನ್ನ ದಾರಿ ನೀನು.
ಹೇಳಿಲ್ಲಲ್ಲಪ್ಪ, ಹೇಳಿಲ್ಲಲ್ಲ. ಇಷ್ಟಾಗಿನೂ ಇನ್ನೂ ಯಾಕೆ ನಿಂತಿದ್ದಿ? ಹಾಂ, ಹೇ ಹೇ ಅಲ್ಲಿ ಬಿಡಿದ ಪದ್ಧತಿ ಅಲ್ಲೋ. ಈಗ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇದ್ದಿದ್ರೆ ಹಿಂಗೆ ಮಾಡ್ತಿದ್ದೇನೆ, ಹಿಂಗೆ ನಡ್ಕೊತಿದ್ದೆ? ಹಾಂ,
ಸುಖವಾಗಿರ್ಲಂತ ಬಯಸಿದ ಜೀವ ಸುಖವಾಗಿರಲಿ. ಮುಂದೊಂದಿನ ಕಷ್ಟ ಐತತ್ ಬಂದರು ನನ್ನ ಮನಸ್ಸಿನ ಬಾಗಲ ಆಕಿ ಸಂಬಂಧ ತೆಗೆದೇ ಇರ್ತೈತಿ.
ಏ ಅದ್ರ ಚಿಂತೆ ನಿನಗೆ ಅದಕ್ಕೋ? ಹಿಂಗೆ ಹೊಂಟಿ ಅಂದ್ರೆ ಇಲ್ಲೋಡ ನಿನಗೆ ಹುಚ್ಚು ಹಿಡಿಯೋದು ಗ್ಯಾರಂಟಿನ ತಮ್ಮ, ಗ್ಯಾರಂಟಿ ಹುಚ್ಚು ಹಿಡಿತೈತಿ ನಿನಗೆ. ನೋಡು, ಬೆಂಕಿಯಿಂದ ಬೆಣ್ಣೆ ಕರಗ್ತೈತಿ ಅಂತಾರೆ, ಗೊತ್ತೈತಿಲ್ಲ? ಹಂಗೆ ಅವರು ಇಬ್ಬರು ಕೂಡ್ಕೊಂಡ್ರಂದ್ರೆ ಕರಗ್ಕೊಂಡು ತಮ್ಮ ಬಾಳೆ ತಾವು ಚಂದಾಗಿ ನೋಡ್ಕೊಂಡ ಹೋಗ್ಕಾರ. ಅದನ್ನೇನು ವಿಚಾರ ಮಾಡಕ್ಕೆ ಹೋಗ್ಬೇಡ ನೀನು. ಹಿಂಗೆ ಹೋದಿ ಅಂದ್ರೆ ಹುಚ್ಚು ಹಿಡಿಯದ ನಿನಗೆ. ಹಾಂ ಹಾಂ.
ನಿಮ್ಮಪ್ಪ ಅಂದ ಮಾತು ಒಂದು ನನಗೆ ಮನಸ್ಸಿಗೆ ಹತ್ತಾಕತ್ತಿಲ್ಲ, ಆದ್ರೆ ನೀ ಕೊಟ್ಟ ಮಾತು ಚುಚ್ಚು ಚುಚ್ಚು ಕಾಡಾಕತ್ತಾವ. ಚಂದಿರ ಮಾವನ ಜೋಡಿ.
ಏನು ರೀ ಮಾವಾರ, ನನಗಿರೋ ಹುಮ್ಮಸ್ಸ ನಿಮಗಿರೋ ಹುಮ್ಮಸ್ಸ ನಿಮ್ಮ ಮಗಳ ಮಕದಾಗಿಲ್ಲಲ್ರಿ ಮಾಮಾರ.
ಹೆಣ್ಣು ಅದು, ಹೆಣ್ಮಗಳು ಅಂದಮೇಲೆ ನಾಚಿಗಿರೋದಿಲ್ಲನ್ಪ. ಅದರಾಗ ಮದುವೆ ಹಾಕಿದೆ ನೀನು ಕೂಡ ಮುಂದೆ ಹೊಂದ್ಕೊಂಡು ಹೋಗ್ಕಾಳ ತಗೊಳ.
ಇಷ್ಟ ರೀ ಮಾವಾರ. ಮತ್ತೇನ್ರ ಪಿಕಪ್ ಡ್ರೈವರ್ನ ನೆನಪೇನ್ರಿ ಕಾಡಕತೈತಿ ನೋಡ್ರಿ ಮತ್ತೆ ನಿಮ್ಮ ಮಗಳಿಗೆ.
ಸಚಿನ, ಅದನ್ನೆಲ್ಲ ನೆನಪು ಮಾಡಕ್ಕೆ ಹೋಗಬೇಡ. ನೀನು ಆಕಿಗೆ ತಾಳಿ ಕಟ್ಟಿ ಅಂದ ಮೇಲೆ ಮರೆತು ಬೇಡ ಅದನ್ನು, ಅದು ಮುಗಿದ ಮಾತು.
ಲೇ, ಯಾವುದೇ ಮನ್ಸಿಗೆ ಹಚ್ಕೋಕ್ ಹೋಗ್ಬೇಡ. ಬಂಗಾರದಂಥ ಗಂಡ ಅದನ, ಚಂದಾಗೆ ಜೀವನ ಮಾಡು.
ವಿಜಯಲಕ್ಷ್ಮಿ, ನೀನಷ್ಟು ಆಕಿಗೆ ತಿಳಿ ಹೇಳುವ.
ಹಾಂ ರೀ.
ನಿಮ್ಮ ಗೆಳತಿಯರೆಲ್ಲರೂ ಬಂದು ಆಕಿಗೆ ತಿಳಿ ಹೇಳಿದ್ರು ಅಂದ್ರೆ ತಾನೇ ದಾರಿಗೆ ಬರ್ತಾ. ಯವ್ವ, ಅದನ್ನೆಲ್ಲ ಮರೆತು ಬಿಡು. ಮುಂದಿನ ಬದುಕಿನ ಬಗ್ಗೆ ಚಿಂತೆ ಮಾಡ್ಬೇಕು, ತಿಳಿತ್ಯಾ? ಹಾಂ, ಹ್ಞೂ, ಸಂಭಾಳಿಸ್ಕೊ, ಧೈರ್ಯ ತಂದ್ಕೋ.
ಧೈರ್ಯ ರೀ ಮಾಮ, ಇನ್ನು ಮುಂದೆ ಆ ಧೈರ್ಯ ನಾನೇ ತುಂಬ್ತೀನಿ ತೋರಿ ಆಕಿಗೆ. ನಾ ಧೈರ್ಯ ತುಂಬಿದಕ್ಕೆ ಮುಂದೆ ಆಕಿಗೆ ಏನದ್ಲ ತವ್ರ ಮನೆ ನೆನಪ ತೆಗಿಬಾರ್ದು ರೀ ಮಾಮ ಆಕಿ.
ಹೌದಪ್ಪ ಸಚಿನ, ನಿನ್ನ ಗುಣ ನಾ ಭಾಳ ಮೆಚ್ಕೊಂಡೇನೋ, ಅದಕ್ಕಂತ ನನ್ನ ಮಗಳನ್ನ ನೀನು ಕೊಟ್ಟು ಮದುವೆ ಮಾಡೇನಿ. ಧೈರ್ಯ ತೊಗೊತೇನಪ್ಪ, ನಾ ಧೈರ್ಯ ತೊಗೊತೇನೆ. ಅದೇ ರೀತಿ ನೀವು ಇಬ್ಬರು ಧೈರ್ಯದಿಂದ ಚೆಂದಾಗಿ ಬದುಕು ಬಾಳೆ ಮಾಡಿ ಶಿವನ ಹತ್ರ ಬಂದಿಪ್ಪ.
ಹಿರಿಯರ, ಇವತ್ತ ಚಲೋ ದಿನ ಐತ್ರಿ, ಅವ್ರವ್ರ ಮನೆಗೆ ಅವ್ರು ಕಳ್ಸಿಬಿಡ್ರಲ್ಲ.
ನಿಜಕ್ಕ ನೀನು ಈಕೆನ್ ಕರ್ಕೊಂಡು ನಡಿ, ಆಯ್ವ ನಿಮ್ಮ ಮುಂದೆ ಕರ್ಕೊಂಡು ನಡಿ.
ಹಾಂ ರೀ.
ಲೇ, ಹೆಂಗೂ ನಾ ಊರು ಬಿಟ್ಟು ಹೊಂಟೀನಿ, ಒಂದ್ಸಲ ನಾ ಅವನಿಗೆ ಮಾತಾಡಬೇಕು.
ಹುಚ್ಚಿಗಿಚ್ಚದಿ ಅಣ್ಣ, ಎಲ್ಲ ಆಗುದಾಗೈತಿ, ಸುಮ್ ಗಂಡ ಮನೆಗೆ ಹೋಗ್ಬಾ.
ಅವನಿಗೆ ಮದ್ವೆ ಆಗ್ತೀನಿ ಅಂತ ಹೇಳಿ 108 ಆಸೆ ತೋರ್ಸಿನ್ಲೆ, ಬಿಟ್ಟು ಹೋಗೋದು ತಪ್ಪಾಗ್ತೈತಿ. ಒಂದ್ಸಲ ಭೇಟಿಯಾಗಿ ಹೋಗ್ತೀನಿ.
ಲೇ, ನಿಮ್ಮಪ್ಪ ನನ್ನ ಮ್ಯಾಗ ನಂಬಿಕೆ ಇಟ್ಟು ಮನೆ ಕಟ್ ಕಳ್ಸ್ಯಾನ, ನೀ ನನ್ನ ಮಾತ ಕೇಳವಲ್ಲಿ. ಹೋಗ್, ಏನ್ ಮಾತಾಡ್ಕೊಂಬ ಹೋಗ್.
ಇಲ್ಲೇ ಇರ, ನಾ ಹೋಗೋಣ ಬರ್ತೀನಿ. ನಮ್ಮಪ್ಪ ಕೇಳಿದ್ರೆ ಏನಾರ ಹೇಳು.
ನಿಮ್ಮಪ್ಪ ಕೇಳಿದ್ರೆ ಏನಾರ ಹೇಳ್ಬೋದು, ನಿನ್ ಗಂಡ ಬಂದ್ ಕೇಳಿದ್ರೆ ಏನ್ ಹೇಳಿ?
ಏನಾರ ಮಾಡ್ಲೆ, ನಾ ಹೋಗಿ ಮುಖ ನೋಡೋಣ ಬರ್ತೀನಂತ, ಪ್ಲೀಸ್.
ನಾ ಹೋಗಿ ಬರಲಿ?
ತಾಳಿ ಕಟ್ಕೊಂಡು ತಯಾರಾಗಿ ಅಂದ್ಬಳಕ ಇರೋ ನಾಕ ನಾ ಯಾರ ಕರ್ಕೊಂಡು ಹೋಗವನಲ್ಲ. ಮೋಸ ಮಾಡಿದಲ್ಲ ಮಾಡಿದಲ್ಲ.
ಮನ್ಸಲ್ಲೇ ಹೇಳ್ಬೇಕಂದ್ರೆ ನಿಂಗೆಲ್ಲ ಗೊತ್ತೈತಿ, ಆದರೂ ಮನೆಯವ್ರದ್ದು ನೋಡ್ಬೇಕಲ್ಲ.
ಈಗ ನೀರ ಏನು ಮಾಡಿದೆ? ನಿಮ್ಮ ಮನೆಯವರು ನೋಡ್ಕೊಂಬಿಟ್ಟಿ. ನನ್ನ ಅದಾನೋ ಸತ್ತಾನೋ, ಇದ್ರು ಅಷ್ಟ ಸತ್ರು ಅಷ್ಟ. ಓಕೆ,
ಅಪ್ಪ ಕಳ್ಸಕ್ಕೆ ನಿಂತಾನ, ಅವ್ರು ಕರ್ಕೊಂಡು ಹೋಗಕ್ಕೆ ನಿಂತಾರ, ಹೋಗ್ತೀನಿ.
ಮಾತಾಡಕ್ಕೆ ಬಾಯಿನೂ ಇಲ್ಲ.
ಹೋಗಿ ಮಾತಾಡ್ಕೊಂಡು ಬರೋದು ಆಯ್ತನ? ಇನ್ನು ಹೋಗು ಮಾ ಊರಿಗೆ.
ನಾ ಎಲ್ಲಿ ಹೋಗಿಲ್ಲ ಮಾವ, ಹಿಂಗ್ಯಾಕೆ ಮಾತಾಡ್ಲತ್ತಿ?
ಎಷ್ಟಾದರೂ ಸುಳ್ಳು ಹೇಳ್ಕೊತ ಬಂದಿಯಲ್ಲ, ಮತ್ತು ಮುಂದಾದರೂ ಸುಳ್ಳು ಹೇಳಕ್ಕೇನಲ್ಲ. ನೀ ಸುಳ್ಳು ಹೇಳಿದ್ರು ನಿನ್ನ ಗೆಳತಿ ಸುಳ್ಳು ಹೇಳ್ತಾಳೆ ನನಗೆ. ಏ ಹುಡುಗಿ ನಿಂದ್ರಿ ಇಲ್ಲಿ. ನನ್ನ ಹೆಂಡತಿ ನಿನ್ನ ಜೋಡಿನ ಬಂದಿದ್ಲಲ್ಲ, ಎಲ್ಲಿದಾಳಕ್ಕೆ?
ನನಗೇನು ಗೊತ್ತು, ಮನ್ಯಾಗ ಇರ್ಬೇಕಾಕಿ.
ಮನ್ಯಾಗ ಹುಡುಕ್ಯಾಡಿದ್ದಾಯ್ತು, ಮಠದಾಗ ಹುಡುಕ್ಯಾಡಿದ್ದಾಯ್ತು, ಎಲ್ಲಿ ಹೇಳಕ್ಕೆ, ಎಲ್ಲಿ ಕಳಿಸ್ಕೊಟ್ಟಿ ಆಕಿಗೆ?
ನನಗೆ ಗೊತ್ತಿಲ್ಲಪ್ಪ, ಸುಮ್ಮನೆ ನನಗೆ ಕೇಳಬೇಡ.
ಮಾಡುದೆಲ್ಲ ನೀನ ಮಾಡಿ ಮತ್ತೆ ಸುಳ್ಳು ಹೇಳ್ತೇನ?
ಅಣ್ಣ, ನನಗೇನು ಕೇಳಕ್ ಹೋಗ್ಬೇಡ. ಆ ಡ್ರೈವರಿಗೆ ಭೇಟಿಯಾಗಕ್ ಹೋಗ್ಯಾಳಕಿ.
ತಾಳಿ ಕಟ್ಟಿಂದು ಅವನಿಗೆ ಭೇಟಿ ಆಗಕ್ಕೆ ಹೋಗ್ಯಾಳಲ್ಲ, ಭೇಟಿ ಆಗಕ್ಕೆ ಹೋಗ್ಯಾಳ ಏನು ಅವನ ಜೋಡಿ ಓಡಿ ಹಾಕಿ ಹೋಗ್ಯಾಳ?
ಅಂತ ತೆಗ್ದಕ್ಕೆಲ್ಲ ಮಾಡಲ್ಲ, ಭೇಟಿಯಾಗಕ್ ಹೋಗ್ಯಾಳ, ಬರ್ತಾಳ.
ತಪ್ಪಿ ಏನು ಭೇಟಿಯಾಗಿ ಬಂದು ಭೇಟಿಯಾಗಿ ಬಂದು, ಇದ ತಪ್ಪು ಮತ್ತು ಕಂಟಿನ್ಯೂ ಆದ್ರೆ ನಿಂತ ಜಾಗನಾಗ ಸೀಳ್ತೀನಿ, ಎಚ್ಚರಿರು.
ಆದ್ರ
ನಿಮ್ಮಪ್ಪ ನನಗೆ ಕೊಡ್ಬೇಕಂತೇಳಿ ಮದುವೆ ಮಾಡಿ ಕೊಟ್ಟಿಲ್ಲ, ನಿನ್ನೆಲ್ಲ ತಪ್ಪು ಎದ್ದು ಕಂಡಾಗ ನನ್ನ ಮದುವೆ ಮಾಡಿಕೊಟ್ಟ ನಿಮ್ಮಪ್ಪ.
ನನ್ನ ತಪ್ಕೊಂಡ್ರೆ ನನ್ನ ಕೊಳ್ಳಿಗೆ ಯಾಕೆ ತಾಳಿ ಕಟ್ಟಿ? ಈಗೂ ಬಿಡು, ನನ್ನ ಪಾಡಿಗೆ ನಾ ಆರಾಮ್ ಇರ್ತೀನಿ.
ನಾ ಬಿಡೋದಕ್ಕೆ ಆಗತ್ತೇನ? ಸ್ವಾದರ ಮಾವದೀನಿ, ಸ್ವತಃ ಮಾಡಿ ನಿನಗೆ ತಾಳಿ ಕಟ್ಟೀನಿ. ನಾ ಬಿಟ್ರೆ ಅವ್ನು ಹೋಗಿ ಕೂಡ್ಬೇಕಂತ ಮಾಡ್ಯಾನ?
ನಿಮ್ಮ ಮಾತಿಗೊಮ್ಮೆ ಅವನ ಹೆಸರೆತ್ತಿ ಮಾತಾಡಬೇಡ.
ಕರೆದ ಕನ್ಯಾ ಕೊಟ್ಟ ನಿಮ್ಮಪ್ಪ, ನಿನ್ನ ಕರ್ಕೊಂಡು ಹೋಗೋತನ ಅನ್ಸ್ಕೋಬೇಕಲ್ಲ ಮತ್ತು ನಾನು. ಸರಿ ಬಾ.